ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ದಾಸವಾಳ ಗಿಡದಲ್ಲಿ ಹೂ ಬಿಡೋಕ್ಕೆ ಶುರುವಾಗಿದೆ. ಒಂದೊಂದೇ ಗಿಡಗಳು ಚೇತರಿಸ್ಕೊತಾ ಇದೆ. ನಾನು ಕೂಡ ಮೆಲ್ಲಕ್ಕೆ ಸ್ವಲ್ಪ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ, ಯಾಕಂದರೆ ಕೆಲಸ ಜಾಸ್ತಿಯೇ ಇದೆ. ನಾನು ಬಂದಾಗಿಂದನೂ ಗಾರ್ಡನ್ನಲ್ಲಿ ತುಂಬ ಕೆಲಸ ಆಗಿದ್ದಾವೆ. ಯಾಕಂದರೆ ನಾನು ಬಂದಾಗ ನಿಮಗೆ ಗಾರ್ಡನ್ ತೋರಿಸಿದ್ದೆ ಯಾವ ರೀತಿ ಇತ್ತು ಅಂತ. ಈಗೆಲ್ಲ ಕ್ಲೀನ್ ಮಾಡ್ಕೊಂಡು ಆಗಿದೆ. ನಾನು ಮುಗಿದ ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ, ಬಟ್ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಎಲ್ಲನೂ ಸ್ವಲ್ಪ ಮೇಲೆ ಇಟ್ಕೊಂಡಿದ್ದೆ, ಮತ್ತು ವಾಪಸ್ ಕೆಳಗಡೆ ಇಟ್ಟಿದ್ದೀನಿ. ಯಾಕೆ ಅಂದರೆ ಮಂಗನ ಕಾಟ, ಅದಕ್ಕೋಸ್ಕರ. ಅದೆಲ್ಲ ಖಾಲಿ ಪಾಟ್ಗಳಿದೆ ಕೆಲವೊಂದು, ಅದನ್ನು ಕೂಡ ನಾನು ತೆಗಿತೀನಿ. ಈಗ ಸದ್ಯಕ್ಕೆ ನಾನು ಈ ರೀತಿಯಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ ಈಗ. ಹಾಗೆ ಮಧುಕಾಮಿನಿ ಗಿಡ ನೋಡಿ, ರೀಪಾಟ್ ಮಾಡಿ ಆದಮೇಲೆ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಇದರದ್ದು. ನಾನು ಇಲ್ಲಿ ಕೆಲವೊಂದಿಷ್ಟು ಗಿಡಗಳನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಇಲ್ಲಿ ಬಿಸಿಲು ಬೆಳಗ್ಗೆ ಬಂದುಬಿಟ್ಟು ಮಧ್ಯಾಹ್ನಕ್ಕೆ ಇಲ್ಲಿ ಬಿಸಿಲಿರಲ್ಲ, ಇದ್ರದ್ದು ಸ್ವಲ್ಪ ಶ್ಯಾಡೋ ಬೀಳುತ್ತೆ. ನೆರಳು ಬೀಳೋದ್ರಿಂದ ಸ್ವಲ್ಪ ಗಿಡಗಳು ಆರಾಮಾಗಿರುತ್ತೆ. ಯಾಕೆ ಅಂದರೆ ಎಲ್ಲೂ ಇಲ್ಲಿ ನಾನು ಗ್ರೀನ್ ನೆಟ್ಟನ್ನು ಹಾಕಿಲ್ಲ. ಹಂಗಾಗಿ ನಾನು ಏನು ಮಾಡಿದ್ದೀನಿ, ಇಲ್ಲೇ ಒಂದಿಷ್ಟು ಗಿಡಗಳು ಯಾವಕ್ಕೆ ಒಂಚೂರು ನೆರಳೆಲ್ಲ ಬೇಕು ಅದನ್ನು ಇಟ್ಕೊಂಡು ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕ ಪಾಟ್ಗಳು ನಾನು ಮೇಲೆ ಏನು ಇಟ್ಟಿದ್ನಲ್ಲ ಅದು ಎಲ್ಲನೂ ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ತೆಗಿತೀನಿ ಫ್ರೆಂಡ್ಸ್. ಇದು ಇದು ಸ್ವಲ್ಪ ಕಟಿಂಗ್ ಎಲ್ಲ ಮಾಡಬೇಕಿತ್ತು, ಹಾಗಾಗಿ ನಾನು ಮೇಲೆ ಇಟ್ಟಿದ್ದೀನಿ. ಹಾಗೆ ಅಡೇನಿಯಂ ಗಿಡದಲ್ಲಿ ನೋಡಿ, ನಾನು ತೋರಿಸಿದ್ದೆ ಹಿಂದಿನ ವಿಡಿಯೋಗಳಲ್ಲಿ, ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲೆಗಳು ಕಮ್ಮಿ ಇದೆ, ಹೂಗಳು ಜಾಸ್ತಿ ಇದೆ. ಆ ರೀತಿಯಾಗಿ ಹೂಗಳನ್ನ ಬಿಟ್ಟಿದೆ ಇದು. ಆಮೇಲೆ ಈ ಝೇಡ್ ಪ್ಲ್ಯಾಂಟ್ ಕಟಿಂಗ್ಸನ್ನ ಹಾಕೋಳೋದಾದರೆ ನೀವು ಈಗ ಹಾಕ್ಕೋಬಹುದು, ಒಳ್ಳೆ ಟೈಮು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಫೆಬ್ರವರಿಯಿಂದ ಮಾರ್ಚ್ ಹದಿನೈದರ ತನಕನೂ ನಿಮಗೆ ಟೈಮ್ ಇದೆ. ನಾನು ಬರೋಷ್ಟೊತ್ತಿಗೆ ಟೈಮ್ ಆಗೋಗಿತ್ತು, ಹೀಗಾಗಿ ನಾನು ಅದು ಯಾವುದೂ ತೋರಿಸಿಲ್ಲ. ಈಗ ಮಾರ್ಚ್ ಹದಿನೈದರ ತನಕನೂ ನೀವು ಹಾಕೋಬಹುದು. ಬಿಸಿಲು ಸ್ವಲ್ಪ ಕಡಿಮೆ ಇರುತ್ತೆ, ಮಾರ್ಚ್ ಹದಿನೈದು ಆದಮೇಲೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ, ಒಂದೊಂದೇ ಎಲೆಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ನಾನು ಇದೆಲ್ಲನೂ ಸ್ವಲ್ಪ ಬೋನ್ಸಾಯಿ ಮಾಡೋಣ ಅಂತ ಅಂದ್ಕೊಂಡು ಕಟಿಂಗ್ಸ್ ಇನ್ನೂ ಮಾಡಿಲ್ಲ ನಾನು. ಇದೆಲ್ಲ ಮಾಡಬೇಕು, ಸ್ವಲ್ಪ ಟೈಮ್ ಬೇಕು ಅದಕ್ಕೆ. ನಾನು ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ ನಾನು. ಹಾಗೆ ಈ ದಾಸವಾಳ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದರಲ್ಲಿ ಹುಳ ಇತ್ತು, ಅದೆಲ್ಲ ಹೋಗಿದೆ ಈಗ. ಆದರೆ ಅದು ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಇದಕ್ಕೆ ಸ್ಪ್ರೇ ಮಾಡ್ತಾನೆ ಇರ್ತೀನಿ ಆದಷ್ಟು. ಎಲ್ಲದರಲ್ಲೂ ಮೊಗ್ಗಿದೆ ನೋಡಿ, ಇಲ್ಲಿ ಇದೆ, ಇಲ್ಲಿ ಇಲ್ಲೂ ಕೂಡ ಚಿಕ್ಕ ಮೊಗ್ಗು ಬಂದಿದೆ, ಇಲ್ಲೂ ಕೂಡ ಇದೆ, ಹಾಗೆ ಇಲ್ಲೂ ಕೂಡ ಇದೆ. ದಾಸವಾಳ ಗಿಡ ಏನಂದರೆ ಯಾವಾಗಲೂ ಹೂಗಳನ್ನ ಕೊಡ್ತಾನೇ ಇರುತ್ತೆ ಆದಷ್ಟು. ನೋಡಿ, ಇಲ್ಲೆಲ್ಲ ನಾನು ಈ ರೀತಿಯಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ.
ಹಾಗೆ ಈ ಇಂಫೋರ್ಬಿಯಾ ಮಿಲಿ ಗಿಡದ್ದು ನೀವು ಕಟಿಂಗ್ಸನ್ನು ಹಾಕೋಬಹುದು. ನಾನು ಒಂದು ವಿಡಿಯೋ ಹಾಕ್ತೀನಿ ಈಗ ಸದ್ಯಕ್ಕೆ ನೀವು ಯಾವ ಕಟಿಂಗ್ಸನ್ನು ಹಾಕೋಬಹುದು ಅನ್ನೋದನ್ನು. ನೆಕ್ಸ್ಟು ನಿಮಗೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ, ಈ ಫ್ಲವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಈ ವರ್ಷ ಪೂರ್ತಿ ಬಿಡುತ್ತೆ ಇದರಲ್ಲಿ. ನೋಡಿ, ಈಗ ಈ ಹೂಗಳು ಬಾಡ್ ಹೋಗ್ತಾ ಇದೆ, ಇಲ್ಲಿ ಆಗಲೇ ಮೊಗ್ಗು ಶುರುವಾಗಿದೆ. ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ಇದರಲ್ಲಿ. ಹಾಗೆಯೇ ಕರಿಬೇವಿನ ಗಿಡ, ಈ ಕರಿಬೇವಿನ ಗಿಡ ನಾನು ತೊಗೊಂಡು ಬಂದು ನೆಟ್ಟಿದ್ದೆ, ಸಣ್ಣ ಸಸಿ ತೊಗೊಂಡು ಬಂದಿದ್ದೆ ನಾನು, ಅದರಿಂದನೇ ಬಂದಿರುವಂಥದ್ದಿದು. ಇದು ತುಂಬ ಚೆನ್ನಾಗಿ ಚಿಗಿತಾ ಇದೆ. ಈಗ ಸೀಸನ್ ಇದೆ, ನೀವು ಈಗ ಒಂದು ಸಾರಿ ಈಗ ಗೊಬ್ಬರ ಹಾಕಿ ಕೈ ಬಿಟ್ಬಿಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಇನ್ನೊಂದು ಸ್ವಲ್ಪ ದೊಡ್ಡದಾದ ಮೇಲೆ ಏನು ಮಾಡ್ತೀನಿ, ಇಲ್ಲಿಂದ ಪ್ರೂನ್ ಮಾಡ್ತೀನಿ. ನಿಮ್ಮದು ದೊಡ್ಡ ಗಿಡ ಇದೆ ಅನ್ನೋದಾದರೆ ನಾನು ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನನ್ನ ಹತ್ರ ಇರುವಂಥ ದೊಡ್ಡ ಗಿಡ. ನಾನು ನಿಮಗೆ ತೋರಿಸಿದ್ದೆ ಲಾಸ್ಟ್ ಟೈಮು. ಅದೆಲ್ಲ ಒಂಥರ ಈ ಚಳಿಗಾಲಕ್ಕೆ ಡಾರ್ಮೆನ್ಸಿಗೆ ಹೋಗ್ಬಿಟ್ಟಿರುತ್ತೆ. ನಾನೇನು ಮಾಡಿದೆ, ಎಲ್ಲನೂ ಕಟಿಂಗ್ ಮಾಡಿ ಪೂರ್ತಿಯಾಗಿ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ ನಾನು. ನಿಮಗೆ ಕಾಣ್ತಾ ಇದೆ ಅಂದ್ಕೊತೀನಿ. ನೋಡಿ, ಇದೆಲ್ಲ ಚಿಗುರು ಬರ್ತಾ ಇದೆ ಈಗ ಎಲ್ಲ ಕಡೆನೂ. ಹಾಗೆ ಕಟ್ ಮಾಡಿಬಿಟ್ಟು ನಾನು ರೀಪಾಟ್ ಏನೂ ಮಾಡಿಲ್ಲ ಇದನ್ನು. ಇದಕ್ಕೇನು ಮಾಡಿದ್ದೀನಿ, ಸ್ವಲ್ಪ ಗೊಬ್ಬರನ ಕೊಟ್ಟಿದ್ದೀನಿ ನಾನು. ನೀವು ಸಗಣಿ ಗೊಬ್ಬರ, ವರ್ಮಿ ಕಂಪೋಸ್ಟು ಯಾವುದಾದ್ರೂ ಕೊಡಿ, ಇಲ್ಲ ಕಿಚನ್ ವೇಸ್ಟನ್ನು ಕೊಡಿ, ಯಾವುದು ಕೊಟ್ಟರೂ ನಡೆಯುತ್ತೆ. ಇದಕ್ಕೆ ಅಂಥದ್ದು ಒಂದೇ ಫರ್ಟಿಲೈಸರ್ ಕೊಡಬೇಕು ಅಂತ ಏನಿಲ್ಲ. ನೋಡಿ, ನಾನು ಕಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಚಿಗಿತಾ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಇದರಲ್ಲಿ ಎಲೆಗಳು ಶುರುವಾಗುತ್ತೆ. ಆಮೇಲೆ ಇದಕ್ಕೆ ಈಗ ನೀವು ಕಟಿಂಗ್ ಮಾಡಿದ್ದೀರಾ ಅಂದರೆ ಇಪ್ಸಮ್ ಸಾಲ್ಟನ್ನು ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ದಿನ ಬಿಟ್ಟು ಬಿಟ್ಟು ನೀವು ಇದಕ್ಕೆ ಇಪ್ಸಮ್ ಸಾಲ್ಟನ್ನು ಕೊಡಿ. ಹಾಗೆ ನಾನು ಇಲ್ಲೂ ಕೂಡ ಕ್ಲೀನೆಲ್ಲ ಮಾಡಿಕೊಂಡು ಈ ರೀತಿಯಾಗಿ ಲೈನಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ ಗ್ರೋ ಬ್ಯಾಗಲ್ಲಿ. ಆಮೇಲೆ ಇದೊಂದು ಬ್ಯಾಗಿತ್ತು ನನ್ನ ಹತ್ರ, ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲೆಲ್ಲ ಬಾಲ್ಸಮ್ ಗಿಡಗಳನ್ನು ರೀಪಾಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಪಿಂಕ್ ಇದೆ. ಆದಷ್ಟು ಇದೆಲ್ಲ ತೀರ್ಥಹಳ್ಳಿಯಿಂದ ತಂದಿರುವಂಥ ಸೀಡ್ಸಿಂದ ಬಂದಿರುವಂಥದ್ದು ಇದು ಸಸಿಗಳೆಲ್ಲ. ಇದರಲ್ಲಿ ಪಿಂಕ್ ಕಲರ್ ಹೂ ಬಿಟ್ಟಿದೆ. ಈಗ ನೋಡಬೇಕು ಬೇರೆದ್ರಲ್ಲಿ ಯಾವ್ಯಾವ ಹೂಗಳು ಬರುತ್ತೆ ಅಂತ ನೋಡೋಣ. ಚೆಂಡು ಹೂವಿನ ಗಿಡನೂ ಕೂಡ ನೀವು ಹಾಕೋಬೋದು. ಇದು ಎನ್ಯುವಲ್ ವರ್ಷ ಪೂರ್ತಿ ಇರುವಂಥದ್ದು. ಆಮೇಲೆ ಈ ಗಲಾಟೆ ಹೂವು ಇದನ್ನು ಕೂಡ ನೋಡಿ ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ ಈಗ. ನೋಡಿ, ಇನ್ನೂ ಮೊಗ್ಗೆಲ್ಲ ಇದೆ. ಇದು ಒಂದು ಸಾರಿ ನಿಮ್ಮ ಗಾರ್ಡನಲ್ಲಿ ಬಂದರೆ ಮುಗೀತು ಫ್ರೆಂಡ್ಸ್, ಇದು ವರ್ಷ ಪೂರ್ತಿ ನಿಮ್ಮ ಗಾರ್ಡನಲ್ಲಿ ಇದ್ದೇ ಇರುತ್ತೆ ಇದು.
ಈ ಥರದ ಗಿಡಗಳನ್ನು ನೀವು ಹಾಕ್ಕೊಂಡ್ರೆ ಹೂಗಳಿಗೆ ಯಾವುದೇ ಥರ ಕೊರತೆ ಆಗಲ್ಲ, ಆ ರೀತಿಯಾಗಿ ಗಿಡಗಳು ಬೆಳೆಯುತ್ತೆ ನಿಮ್ಮ ಹತ್ರ. ಹಾಗೆ ರೇನ್ ಲಿಲ್ಲಿನಲ್ಲಿ ಇದರಲ್ಲಿ ಹೂಗಳೆಲ್ಲ ಆಗಿತ್ತು, ನಾನು ನಿಮ್ಗೆ ತೋರಿಸಿದ್ದೆ. ಇದನ್ನು ಕಡ್ಡಿನ ಕಟ್ ಈ ಕೆಳಗಡೆಯಿಂದ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಈಗ ಇದರಲ್ಲಿ ಒಂದೆರಡಿದೆ, ಆ್ಯಕ್ಚುಲಿ ನಾಲ್ಕು ನಾಲ್ಕು ಬಿಡುತ್ತೆ. ಈ ಸಾರಿ ಯಾಕೋ ಎರಡೆರಡೇ ಬಿಟ್ಟಿದೆ. ಆದರೆ ಇದರಲ್ಲಿ ನೋಡಿ ನಾಲ್ಕು ಬಿಡ್ಬೋದು ಅಂತ ಅನಿಸುತ್ತೆ. ಇದೊಂದು ನೋಡಿ, ಈಗ ಸದ್ಯಕ್ಕೆ ನಾಲ್ಕು ಮೊಗ್ಗು ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ ಹೂಗಳು. ಇದರಲ್ಲಿ ವೆರೈಟಿ ಕಲರಲ್ಲೂ ಕೂಡ ಬರುತ್ತೆ. ಹಾಗೆ ನಾನು ಇಲ್ಲಿ ಎಲ್ಲದರಲ್ಲೂ ನಾನು ದಾಸವಾಳ ಇಟ್ಕೊಂಡಿದ್ದೀನಿ. ಇದು ನೋಡಿ, ಈ ಥರ ಎಲೆಗಳೇನಾದರೂ ಹಳದಿ ಆಗಿದೆ ಅಂದರೆ ನೀವು ಅವಾಗಿಂದ ಅವಾಗಲೇ ತೆಗೆದುಬಿಡಿ. ನಾನು ಇನ್ನೂ ಕೆಲವೊಂದು ಗಿಡಗಳನ್ನು ಮುಟ್ಟಿಲ್ಲ, ಕೆಲವೊಂದು ಗಿಡಗಳನ್ನು ಮಾತ್ರ ನಾನು ಕೇರ್ ಮಾಡಿದ್ದೀನಿ. ಮೆಲ್ಲಗೆ ಒಂದೊಂದೇ ಮಾಡ್ಕೋತೀನಿ. ಹಾಗೆ ಈ ದಾಸವಾಳದಲ್ಲಿ ನೋಡಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬಿಟ್ಟಿದೆ ಇದರಲ್ಲಿ. ಹಾಗೆ ಇಲ್ಲೊಂದಿದೆ, ಇದು ಹೈಬ್ರಿಡ್. ಇದು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ ನಿಮಗೆ ಫ್ಲವರ್ ಬಿಟ್ಟಿದೆ ಅಂತ. ನೋಡಿ ಬೆಳಿಗ್ಗೆ ಬಿಟ್ಟಿದೆ. ಬಿಸಿಲು ಜಾಸ್ತಿ ಇದೆ ನಮ್ಮ ಊರಲ್ಲಿ, ಅದಕ್ಕಿದೇ ಉದಾಹರಣೆ ನೋಡಿ ಹೂ ಯಾವ ರೀತಿ ಆಗಿದೆ ಅಂತ. ಬಾಡೋಗ್ಬೇಕಾದ್ರೆ ಇಷ್ಟೊತ್ತಿಗೆ ತುಂಬ ಚೆನ್ನಾಗಿರ್ತಿತ್ತು ಈ ಹೂವು, ಬಟ್ ಈಗ ಬಿಸಿಲಿಗೆ ತುಂಬಾ ಬಾಡೋದಂಗೆ ಆಗಿದೆ. ಇದರಲ್ಲಿ ಕೂಡ ಅಷ್ಟೇ ಮೊಗ್ಗು ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲೂ ಕೂಡ. ನೋಡಿ ಕಣಗ್ಲು ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ, ಗುಚ್ಚಾಗಿ ಬಿಡುತ್ತೆ ಇದರಲ್ಲಿ. ಪೂಜೆಗೆ ತುಂಬ ಚೆನ್ನಾಗಿ ಈ ಹೂಗಳೆಲ್ಲ. ನಾನೇನು ಮಾಡಿದ್ದೀನಿ, ಇದರಲ್ಲಿ ಯಾವ್ಯಾವ ಹೂಗಳು ಬಾಡೋಗಿದೆಯೋ ಅದನ್ನೆಲ್ಲನೂ ಕಟ್ ಮಾಡಿ ತೆಗ್ದಿದ್ದೀನಿ. ಈ ರೀತಿಯಾಗಿ ಇದರಲ್ಲಿ ಒಂದು ಗುಚ್ಚಿರುತ್ತೆ, ಅದರಲ್ಲಿ ಬಾಡೋದ್ಮೇಲೆ ಇದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಅದೆಲ್ಲನೂ ಕಟ್ ಮಾಡಿ ತೆಗ್ದಿದ್ದೀನಿ. ನೋಡಿ ಇಲ್ಲಿ ಇದು ಒಣಗೋಗಿದೆ. ಇದನ್ನೇನು ಮಾಡಬೇಕು, ಇದಿಷ್ಟು ಪೂರ್ತಿ ಕಡ್ಡಿ ತೆಗೆದ್ಬಿಡಬೇಕು. ಅಥವಾ ಇದಿಷ್ಟು ಒಣಗೋಗಿದ್ರೆ ಇಲ್ಲಿಂದ ನೀವು ಕಡ್ಡಿನ ಕಟ್ ಮಾಡಿ ತೆಗೆದ್ಬಿಟ್ರೆ ಮತ್ತೆ ಚಿಗಿಯುತ್ತೆ, ಮತ್ತೆ ಹೂಗಳು ಬರುತ್ತೆ, ಈ ರೀತಿಯಾಗಿರುತ್ತೆ. ಈ ಮಾರ್ಚ್ ಹದಿನೈದರ ತನಕನೂ ನೀವು ಇದ್ರದ್ದು ಕಟಿಂಗ್ಸನ್ನು ಹಾಕೋಬಹುದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ನೀವು ಈ ಸದ್ಯಕ್ಕೆ ಯಾವ್ಯಾವ ಹೂವಿನ ಗಿಡಗಳದ್ದು ಕಟಿಂಗ್ಸ್ ಎಲ್ಲ ಹಾಕೋಬೋದು, ಶೋ ಪ್ಲ್ಯಾಂಟ್ಸ್ದು. ಈಗ ಸೀಸನ್ ಇರೋದ್ರಿಂದ ತುಂಬ ಒಳ್ಳೆ ಸೀಸನ್ ಕಟಿಂಗ್ಸನ್ನು ಹಾಕೋದಕ್ಕೆ. ಯಾವ್ಯಾವ ಗಿಡಗಳದ್ದು ಅಂತ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ತಪ್ಪದೆ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you.